ಮಂಜನಡಿ ಅವರು ಬರೆದಿರ್ತಕ್ಕಂತಹ ಚೀಟಿ ಇದು. ಮಾನ್ಯ ಮಂಜನಡಿ ಅವರು ಬರೆದಿರ್ತಕ್ಕಂಥ ಚೀಟಿ. ಈ ಚೀಟಿಲಿ ಅವರು ಏನ್ ಬರ್ದಿದ್ದಾರೆ ಅಂದ್ರೆ, ಹ್ಮ್ ಮಕ್ಕಳು ತುಂಬಾ ಸೂಪರ್ ಅಂತ ಬರ್ದಿದ್ದಾರೆ. ಮಕ್ಕಳು ತುಂಬಾ ಸೂಪರ್. ಓಕೆ ಮೇಡಮ್, ವಿದ್ಯಾರ್ಥಿಗಳು ತುಂಬಾ ಸೂಪರ್, ಮಕ್ಕಳು ತುಂಬಾ ಸೂಪರ್. ಮಾನ್ಯ ಮಂಜನಡಿ ಅವರು ಬರೆದಿರ್ತಕ್ಕಂಥ ಚೀಟಿ ಇದು. ಓಕೆ ಸರಿ, ಇಲ್ಲಿ ಇಟ್ಟಿದ್ದೇನೆ. ಮೇಲಿದೆ. ಎಸ್, ಚೇತನ್. ಚೇತನ್ ಅಂತಕ್ಕಂಥ ವಿದ್ಯಾರ್ಥಿ ಕಂದ ಅಂತ ಬರೆದಿದ್ದಾನೆ. ಕಂದ, ರೈಟಾ? ಸರಿನಾ? ಸರಿಯೇನಪ್ಪ? ಲೇ ಕಂದ, ಚೇತನ ಕಂದ, ಸರಿನಾ? ಅಲ್ಲ, ಕನ್ಫರ್ಮ್ ತಾನೆ? ಓಕೆ, ಕೂತ್ಕೋ. ಸರಿ, ಇಲ್ಲಿ ಇವನು ಯಾರು? ಕಂದ. ಎಸ್, ಧನುಷ್ಯಂ ಶ್ರೀಕೃಷ್ಣಂ ಜಗದ್ಗುರುಂ ಒಂದೇ, ಸ್ವಲ್ಪ ವ್ಯತ್ಯಾಸ ಆಗಿರ್ಬೇಕು ಅಲ್ಲೇನಪ್ಪ? ಕನ್ಫರ್ಮಾ? ಕನ್ಫರ್ಮಾ ಹೇಳಿ ಸತ್ಯನಾ? ಓಕೆ, ಸ್ವಲ್ಪ ಯಾಕಂದ್ರೆ ತುಂಬಾ ಉದ್ದ ಬರ್ತಿದ್ದಾನಲ್ಲ. ಓಕೆ ಓಕೆ, ಮತ್ತೊಬ್ಬ ಚೇತನ್, ಡೋರೆಮನ್. ಏನು ಡೋರೆಮನ್ ಬರ್ದಿದ್ಯಾ? ಆ ಸರಿ, ಚೇತನ್ ಡೋರೆಮನ್ ಅಂತ ಬರ್ದಿದ್ದಾನೆ. ಓಕೆ ಓಕೆ, ಯಾರ ಪುಣ್ಯದ ಹೆಸರು ಗಿಸರು ಏನು ಬರ್ದಿಲ್ಲ, ರೆಡ್ ಇಂಕಲ್ ಬಂದ್ಬಿಟ್ಟಿದ್ದಾರೆ. ಅದು ಅಪ್ಪು ಅಂತ, ಅಪ್ಪು ಅಂತ ಬರ್ದಿರೋದು ರೆಡ್ ಇಂಕಲ್ ಅದು. ಹಾ, ಕನ್ಫರ್ಮಾ? ಹೆಸರೇನು ಬರ್ದಿಲ್ಲ ಅಂದ್ರೆ ಹೆಸರು ಎಂತದಿಲ್ಲ. ಓಕೆ, ಬರೀ. ಹ್ಮ್ ಧನುಷ್, ಓಂ ನಮಃ ಶಿವಾಯ, ಕರೆಕ್ಟನಾ? ಹಾ, ಓಕೆ, ಧನುಷ್ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಕಣ.
ಅಲ್ಲ, ಯಾರ ಹೆಸರೇನು ಬರ್ದಿಲ್ಲ. ಜಯ ಜಯ ಶ್ರೀ ರಾಮ್ ಅಂತ ಬರ್ದಿದ್ದಾರೆ. ಜಯ ಜಯ ಶ್ರೀ ಅಷ್ಟೇ, ಜಯ ಜಯ ಶ್ರೀ ರಾಮ್, ಹೆಸರೇನು ಬರ್ದಿಲ್ಲ. ಕನ್ಫರ್ಮ್ ಏನಪ್ಪಾ? Okay okay. Shreyas K M Kuvempu ಅವ್ರದ್ದು ಬರ್ಬಿಟ್ಟಿದ್ದಾನೆ. ನಾನು ನಿನಗೆ ನೀನು ನನಗೆ ಅಂತ ಬಹಳ ಉದ್ದ ಐತ್ ಕಣ, ಇದು ಹೇಳಕ್ಕಾಗಲ್ಲ, ಬಹಳ ದೊಡ್ಡ ಬರ್ದಿದ್ದಾನೆ. ಅದಕ್ಕೆ ಸಿಂಪಲ್ ಹೇಳ್ತಿದ್ದೀನಿ, ಓಕೆನಾ? ಕನ್ಫರ್ಮಾ? ಇಂಗ್ಲೀಷಲ್ಲೂ ಬರ್ದಿದ್ದಾರೆ, ಕನ್ನಡದಲ್ಲೂ ಬರ್ದಿದ್ದಾರೆ. ಇಬ್ಬರು ಗೆಳತಿಯರಿರ್ಬೇಕು, ಹರ್ಷಿತಾ, ವನಿತಾ. ಇಂಗ್ಲೀಷಲ್ಲಿ ಹರ್ಷಿತಾ ಅಂತ ಬರ್ದಿದ್ದಾರೆ. ಹರ್ಷಿತಾ, ಹರ್ಷಿತ್, ಹರ್ಷಿತ್, ಹರ್ಷಿತಾನಾ? ಹರ್ಷಿತಾ ಇಂಗ್ಲೀಷಲ್ಲಿ ಬರ್ದಿದ್ದಾರೆ, ಮತ್ತೆ ಕನ್ನಡದಲ್ಲಿ ಬರ್ದಿದ್ದಾರೆ. ಹರ್ಷಿತಾ, ವನಿತಾ. ಕನ್ಫರ್ಮಾ? ಓಕೆ. ಬಂದ್ಬಿಟ್ಟು ಕಣ್ಣಿನ ಚಿತ್ರ ಬರ್ದಿದ್ದಾನೆ. ಟ್ರಿಯಾಂಗಲ್ ಇದೆ, ಒಳಗಡೆ ಕಣ್ಣಿನ ಚಿತ್ರ ಬಿಡಿಸಿದ್ದಾನೆ. ಕನ್ಫರ್ಮ್ ಏನಾ ನವಾಜ್? ಹಾ, ರೈಟ್, ಓಕೆ. ಇಂಗ್ಲೀಷಲ್ಲಿ ಏನೋ ಬರ್ದಿದೆಯಲ್ಲ, ವಿರಾಟ್ ಅಂತಲ್ಲ ಅದು, ಏನ್ ಜೈಂಟ್ ಲೆಟರ್ ಬರ್ದ್ಬಿಟ್ಟಿಯಪ್ಪ, ಡಾಕ್ಟರ್ ಬರ್ದಂಗೆ ಬರ್ದಿದೆಯಲ್ಲೋ. ಹಾ, ಕನ್ಫರ್ಮಾ? ಬೇರೆ ಏನೋ ಬರ್ದಿಲ್ಲ, ಅಷ್ಟೇ ಬರ್ದಿರೋದು ನೀನು. ಹಾ, ಅಷ್ಟೇ ಬರ್ದಿರೋದು. ಓಕೆ, ಸಿಟ್ ಡೌನ್. ಹರ್ಷ ನಮ್ಮ ಟೆಕ್ನಿಷಿಯನ್ ಹೆಸರು ಬರ್ದಿದ್ದೀರಾ? ಅವ್ರ ಹೆಸರು ಬರ್ದಿದ್ದಾರೆ. ಓಕೆ, ನಮ್ಮ ಟೆಕ್ನಿಷಿಯನ್. ಓಕೆ, ಇದು ಖಾಲಿ. ಯಾರು ಮೂರು ಮೂರು ಜನ ಖಾಲಿ ಖಾಲಿ ಬರ್ದಿದ್ದೀರಲ್ಲ ಮೇಡಮ್? ನೀವು ಡಬಲ್ ಚೀಟಿ ಇಟ್ಟಿದ್ರಾ? ಖಾಲಿ ಕಟ್ಟಿಂಗ್ ಪೀಸ್. ಶಾನಾ ಆರ್, ಸಹನಾನಾ? ಸಹನಾ ಆರ್, ಸರಿ, ಓಕೆ, ಕನ್ಫರ್ಮಾ? ಬೇರೆ ಏನೋ ಬರ್ದಿಲ್ಲ, ಬರೀ ಅಷ್ಟೇ ಅಷ್ಟೇ ಬರ್ದಿರೋದು. ಇಂಗ್ಲೀಷಲ್ಲಿ ಬರ್ದಿದ್ದಾರೆ ಅಷ್ಟೇ. ಜೈ ಶ್ರೀರಾಮ್ ಕರಣ್ ಅಂತ, ಕರಣ್, ಕರಣ್ ಯಾರಪ್ಪ? ಜೈ ಶ್ರೀರಾಮ್ ಕನ್ಫರ್ಮಾ? ಓಕೆ, ಸಿಡಾಮ್. ಜೈ ಶ್ರೀರಾಮ್ ಕರಣ್. ಯಾರು ಭಾಳ ಸಖತ್ತಾಗಿ ಬರ್ದಿದ್ದಾರೆ. ಸಂಜನಾ ಆರ್, ಬರೀ ಅಷ್ಟೇ, ಬರೀ ಹೆಸರು ಅಷ್ಟೇ ಬರ್ದಿರೋದು, ಸಂಜನಾ ಆರ್. ಕನ್ಫರ್ಮಾ ಸಂಜನಾ? ಬೇರೆ ಏನೂ ಬರ್ದಿಲ್ಲ, ಬರೀ ಸಂಜನಾ ಆರ್ ಅಂತ ಬರ್ದಿದ್ದಾರೆ.
ಗಾನವಿ ಜಿ ಕನ್ಫರ್ಮಾ? ಅಷ್ಟೇ ಬರ್ದಿರೋದು, ಬೇರೆ ಏನು ಬರ್ದಿಲ್ಲ. ಆಶಾ ಎಸ್ ಹೆಸರೇ ಹೆಸರು ಅಷ್ಟೇ ಬರ್ದಿರೋದು, ಆಶಾ ಎಸ್. ಹೌದಾ? ಯಾರು ಬರ್ದಿರೋದು? ಓಕೆ, ಯಾವ ಥರ ಸುಳ್ಳು ಹೇಳಿದ್ದೀನಾ? ಕನ್ಫರ್ಮ್ ಮಾಡಿ. ಮಿ- ಮಿಥುನ್ ಡಿ ಬಾಸ್, ಮಥುನ ಮಿಥುನ D boss, Mathan D boss ಅಂತ ಬರ್ದಿದ್ಯಾ? ಓಕೆನಾ? ಸರಿ.